ಈಗ ಕನ್ನಡದಲ್ಲಿ ನಮ್ಗೆ ಎಷ್ಟು ಅಂದರೆ Bendre ಸಾಹಿತ್ಯ ಪರಿಪೂರ್ಣ ಸಾಹಿತ್ಯ ಎನ್ನುವ ಥರದಲ್ಲಿ ಅದು ಸತ್ಯ ಕೂಡ ಹೌದು. ಆದರೆ ಇಲ್ಲಿ ಇಲ್ಲದ ಮತ್ತಿನ್ನೇನೋ ಅಲ್ಲಿದೆ ಅಂತ ನಿಮಗೆ ಅನಿಸಿದ್ದು, ಮತ್ತು ಅಲ್ಲಿ ನೀವು ಅದನ್ನೆಲ್ಲ ಹುಡುಕಿದ್ದು, ಮತ್ತು ಇಲ್ಲಿಗೆ ಅದನ್ನು ತಂದಿದ್ದು, ಇದೆಲ್ಲದರ ಬಗ್ಗೆ ಸ್ವಲ್ಪ ವಿವರಿಸ್ತಾ ನೀವು ಅದೆಷ್ಟು ಆ ದಾಖಲೆಗಳನ್ನು ನೀವು ತರಲಿಕ್ಕೆ ಸಂಗ್ರಹಿಸಲಿಕ್ಕೆ ಎಷ್ಟು ಪ್ರಯತ್ನ ಪಟ್ರಿ, ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಬಹುದಾ?
ಸಂಗ್ರಹಿಸಿ.
ಮುಖ್ಯವಾಗಿ ನಮ್ಮ ಮಾತೃಭಾಷೆ ಮರಾಠಿ ಅನ್ನೋದು ಕನ್ನಡ ಲೇಖಕರಿಗೆ ಗೊತ್ತಿಲ್ಲ. ನಮ್ಮ ಮನೆತನದ ಮಾತೃಭಾಷೆ ಮರಾಠಿ. ಆದರೆ ನಮ್ಮ ಅಪ್ಪ ಏನಂದ, ಏಕೀಕರಣ ಆಗಿ ಹೋಗ್ಯದ, ಇನ್ನು ಮುಂದೆ ನಮಗೆಲ್ಲ ನೌಕರಿ ಅದು ಕರ್ನಾಟಕದಲ್ಲಿ ಸಿಗಬೇಕು ಅಂದರೆ ನಮ್ಮ ಸರ್ಟಿಫಿಕೇಟ್ನೊಳಗೆ ನಿಮ್ಮ ಮಾತೃಭಾಷೆ ಮರಾಠಿ ಅಂತಿತ್ತಂದರೆ ನೌಕರಿ ಸಿಗುವುದು ಹೆಂಗೆ ಸಾಧ್ಯದ? ಅದಕ್ಕೆ ಕನ್ನಡ ಅಂತ ಬರೆಸಿದ ಅವ ಸರ್ಟಿಫಿಕೇಟ್ಗಳಲ್ಲಿ. ಆದರೆ ಮನೆಯೊಳಗೆ ಸಾವಿರಾರು ಮರಾಠಿ ಪುಸ್ತಕಗಳು, ಜೊತೆಗೆ ಮರಾಠಿ ಆಚರಣೆಗಳು, ಮರಾಠಿ ಸಂಸ್ಕಾರಗಳು, ಆಡು ಭಾಷೆಯಲ್ಲೇ ದಿನನಿತ್ಯ ಲಗೇಜ್, ಅಡೀಚ್, ಪೌಣ್ ಇತ್ಯಾದಿ ಅನೇಕ ಮರಾಠಿ ಶಬ್ದಗಳ ಸಮುಚ್ಚಯದ ಒಳಗೇನೆ ನಾವೆಲ್ಲ ಮಾತಾಡ್ತಾ ಇದ್ವಿ. ಹೀಗೆ ಬೆಳೀತಾ ಇದ್ದಾಗ ನನಗೆ ಕನ್ನಡದ ಕಾವ್ಯದ ಒಂದು ಓಘ, ಕನ್ನಡದ ಜೊತೆಗಿನ ಸಂಬಂಧ ಬೆಳೆದ ಹಾಗೇನೆ Bendre ಮರಾಠಿಯೊಳಗೆ ಬರೆದಾರ ಇಷ್ಟೇ ಗೊತ್ತಿತ್ತು ನನಗೆ, ಅದಕ್ಕೂ ಹೆಚ್ಚು ಏನೂ ಗೊತ್ತೇ ಇರಲಿಲ್ಲ. ಯಾಕಂದರೆ Bendre ಮರಾಠಿ ಲೇಖನಗಳು ಎಷ್ಟು ಅಡವ್ಯಾಗವ ಅಂದರೆ ಇವತ್ತಿಗೂ ಅವುಗಳನ್ನು ಹುಡುಕಬೇಕಾದ್ರೆ ನೀವು ಕಾಲಾಗ ಮುಳ್ಳು ಕಲ್ಲು ಚುಚ್ಕೊಳ್ಳಾರ್ದೆ ಅವು ಸಿಗುವುದೇ ಇಲ್ಲ. ಆದರೆ ಏನಾಯ್ತು, ಹತ್ತೊಂಬತ್ತು ನೂರ ಅರವತ್ತೈದರೊಳಗೆ Bendre ಭಾಳ ಆತ್ಮೀಯ ಗೆಳೆಯರಾದ ಒಬ್ಬ ಫ್ರೆಂಡ್ ಪುಣೆದಾಗಿದ್ದರು, ದಾಗೋ ದೇಶಪಾಂಡೆ. ಅವರು ಲೇಬರ್ ಆಫೀಸರ್ ಅಂತಿದ್ದರು, ದೊಡ್ಡ ಆಫೀಸರ್ ಇದ್ರಂತವರು. ಅವರಿಗೆ Bendre ಬಹಳ ದೊಡ್ಡ ಸ್ನೇಹ. ಅವರು ದಾಗೋ ದೇಶಪಾಂಡೆ Bendre ಜೋಡಿ ಸತತ ಇದ್ದು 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 ಅವರ ಜೋಡಿ ಒಂದು ಸಖ್ಯವನ್ನು ಬೆಳೆಸಿ ಅವರ ಜೋಡಿ ಜ್ಞಾನದ ಕೊಡುಪಡೆಗಳನ್ನೆಲ್ಲ ಮಾಡಿದ ಮೇಲೆ ಕೊನೆಗೆ ಅರವತ್ತೈದರೊಳಗೆ Bendre ಮರಾಠಿಯಲ್ಲೇ ಬರೆಯೋದು ಮಾತನಾಡೋದು ಶುರು ಮಾಡಿದ್ದು ಹತ್ತೊಂಬತ್ತು ನೂರ ಮೂವತ್ತೈದರೊಳಗೆ. ಅರವತ್ತೈದು ಅಂದ್ರೆ ಆಗಲೇ ಸಾಕಷ್ಟು ಮೂವತ್ತು ವರ್ಷ ಆಗಿ ಹೋಗಿತ್ತು. ಆ ಮೂವತ್ತು ವರ್ಷದ ಏನು ಒಂದು ಸಂಕಲನ ಅಥವಾ ಒಂದು ಸಮೂಹ ಇತ್ತು, ಅದನ್ನೆಲ್ಲ ಅವರು ಎಲ್ಲೆಲ್ಲಿಯೋ ಎಲ್ಲೆಲ್ಲಿಯೋ ಹುಡುಕಿ ಹುಡುಕಿ, ಯಾಕಂದ್ರೆ ಸ್ಕ್ಯಾಟರ್ಡ್ ಆಗಿ ಹೋಗಿಬಿಟ್ಟಿದ್ದು, ಎಲ್ಲೋ ಬಿದ್ದು ಹೋಗಿದ್ದು ಅವು. ಅವನ್ನೆಲ್ಲ ಹುಡುಕಿ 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 ಅವರು ಮಾಡಿದ ಮೊದಲನೇ ಕೆಲಸ ಅಂದರೆ ಒಂದು ಪಟ್ಟಿ ತಯಾರು ಮಾಡಿದ್ರು ಅವರು. ಏನು ಅಂದರೆ Bendre ಮರಾಠಿ ಲೇಖನಗಳು, ಮರಾಠಿ ಕವಿತೆಗಳು, ಅವು ಯಾವ ಪತ್ರಿಕೆಯ ಯಾವ ತಿಂಗಳ ಪ್ರಿಂಟ್ ಆಗ್ಯಾವ, ಆಮೇಲೆ ಅವು ಎಲ್ಲಿ ಸಿಗ್ತಾವ ಅನ್ನೋದನ್ನ ಅವ್ರು ಬರೆದಿಲ್ಲ. ಆದರೆ ಈಗ ನವಭಾರತ್ ಮೇ ಅರವತ್ತೊಂದು ಅಂತ ಹಿಂಗೆ ಬರೆದ್ರೆ ನವಭಾರತ ಪತ್ರಿಕೆಯಲ್ಲಿದ ಹುಡುಕ್ಬೋದು, ಮೇ ಅರವತ್ತೊಂದು ಹುಡುಕ್ಬೋದು. ಆ ಥರ ಅಷ್ಟು ಅನುಕೂಲ ನಮ್ಗೆ ಮಾಡಿಕೊಟ್ರು. ಬರೇ ಪಟ್ಟಿ ಮಾಡಿ ಇಡಲಿಲ್ಲ ಅವರು, ಆ ಎಲ್ಲ ಲೇಖನಗಳನ್ನ ತಾವೇ ಕೂಡಿಸಿ ಒಂದು ಪುಸ್ತಕ ಮಾಡಿದರು, ಬೇಂದ್ರೆಯವರ ಗದ್ಯ ಮತ್ತು ಪದ್ಯಗಳ ಸಂಗ್ರಹ. ಅದು ಸಂವಾದ ಅಂತ ಪ್ರಿಂಟ್ ಆಯ್ತು. ಹತ್ತೊಂಬತ್ತು ನೂರ ಅರವತ್ತೈದರೊಳಗೆ ಮುಂಬೈಯೊಳಗೊಂದು ಪಾಪ್ಯುಲರ್ ಪ್ರಕಾಶನ ಅಂತದ, ಇವು ಅದ ಅದು ಭಟ್ಕಳ್ ಅಂತ ಅದಕ್ಕೊಬ್ಬರು ಹೆಡ್ಡಿದ್ದರು, ಈಗ ಅವ್ರ ಮಕ್ಕಳಿದ್ದಾರೆ, ಅವರು ಪ್ರಿಂಟ್ ಮಾಡಿದರು. ಮಹಾರಾಷ್ಟ್ರದೊಳಗೆ ಒಂದು ಬಹಳ ಅದ್ಭುತವಾದ ಪ್ರಶಸ್ತಿ ಈಗೂ ಬರ್ಕೊಡ್ತಾರೆ, ನ ಚಿ ಕೇಳ್ಕರ್ ಪ್ರಶಸ್ತಿ ಅಂತ. ಅದು ಕಾವ್ಯಕ್ಕೆ ನಾಟಕಕ್ಕೆ ಹಿಂಗಲ್ಲ, ಒಂದು ಘನವಾದ ವಿಚಾರಕ್ಕೆ ಇಷ್ಟೇ ಅದು. ಆ ಪ್ರಶಸ್ತಿ ಆ ಸಂವಾದ ಪುಸ್ತಕಕ್ಕೆ ಹತ್ತೊಂಬತ್ತು ನೂರ ಅರವತ್ತೈದರೊಳಗೆ ಬಂತು. ಆ ಬೇಂದ್ರೆಯವರ ನೈಂಟಿ ಪರ್ಸೆಂಟ್ ಎಲ್ಲ ಅದರೊಳಗೆ ತಂದಾರೆ ದಾಗೋ ದೇಶಪಾಂಡೆ. ಆ ದೃಷ್ಟಿಯಿಂದ ನಾವು ಕನ್ನಡಿಗರು ದಾಗೋ ದೇಶಪಾಂಡೆ ಅವರಿಗೆ ನಮ್ಮ ಕನ್ನಡಕ್ಕೆ ಕೊಟ್ಟದ್ದಕ್ಕಲ್ಲ, ಮರಾಠಿಯೊಳಗರೆ ಒಂದು ಕಡೆ ತಂದರು ಅಂತ ನಾವು thanks ಹೇಳಬೇಕು ಅವರಿಗೆ. ಆದರೆ ಏನಾಯ್ತು, ಅದರೊಳಗಿರುವ ಕವಿತೆಗಳನ್ನು ವಾಮನ್ ದೇಶಪಾಂಡೆ ಅವರು ಸಂಗ್ರಹ ಮಾಡಿ ಉಮಾಳ ಅಂತ ಮಾಡಿದರು, ಭಾಳ ಒಳ್ಳೆ ಕೆಲಸನೇ ಮಾಡಿದರು. ಮುಂದೆ ಈ ಸಂವಾದದೊಳಗಿನ ಗದ್ಯ ಲೇಖನಗಳೇನವ ಬೇಂದ್ರೆಯವರು, ಅವುಗಳನ್ನು ನಾನು ಸಂವಾದನೇ ಸಿಗುವುದಿಲ್ಲ ಈಗ, ಎಲ್ಲೂ ಅರವತ್ತೈದರ ಪ್ರಿಂಟ್ ಆದ ಪುಸ್ತಕ ಎಲ್ಲ ಸಿಗ್ತದೆ ಈಗ. ನಾನು ನನ್ನ ಒಬ್ಬ ಮುಂಬೈ ಗೆಳೆಯರಿದ್ದರು, ಚಂದ್ರಕಾಂತ್ ಭೂಂಜಾಳ್ ಅಂತ ಇದ್ದಾರೆ ಇನ್ನೂ ಅವರು, ಮುಂಬೈ ಮರಾಠಿ ಗ್ರಂಥ ಸಂಗ್ರಹಾಲಯದ ಹೆಡ್ ಅವರು. ಅವರು ಆ ಮುಂಬೈ ಮರಾಠಿ ಗ್ರಂಥ ಸಂಗ್ರಹಾಲಯದ ಆಯುಷ್ಯ ಇವತ್ತಿಗೆ ನೂರ ಐವತ್ತು ವರ್ಷ. ಬ್ರಿಟಿಷರಿದ್ದಾಗೆ ತಯಾರಾದಂತಹ ಒಂದು ದೊಡ್ಡ ಲೈಬ್ರರಿ ಅದು ದಾದರದೊಳಗದ. ಆ ರೋಡಿಗೆ ಮುಂಬೈ ಮರಾಠಿ ಗ್ರಂಥ ಸಂಗ್ರಹಾಲಯ ಮಾರ್ಗ ಅಂತ ಮಾಡ್ಯಾರ ಅವರು. ಅವ್ರ ಪರಿಚಯ ಆಯ್ತು, ಹೋದೆ. ಅವ್ರಿಗೆ ನಾ ಸಂವಾದ ಬೇಕಲ್ರಿ ಅಂದೆ. ಕೂಡ್ರಿ, ನಾ ಮರಾಠಿ ಮಂದಿ ಒಂದು ಅರ್ಧ ಒಳ್ಳೆಯ ಕೆಲಸ ಒಬ್ಬ ಮಾಡ್ತಾನಂದ್ರೆ ಇಷ್ಟು ಸಹಾಯ ಮಾಡ್ತಾರೆ, ನನಗೆ ಪರಿಚಯ ಸಹಿತ ಇಲ್ಲ, ಕೂಡ್ರಿ ಅಂದರು. ಆಗಿಂತ ತಮ್ಮ ಪ್ಯೂನನ್ನು ಕರೆಸಿದ್ರು, ಲೈಬ್ರರಿಯಿಂದ ಸಂವಾದ ತೆಗೆಸಿದ್ರು, ಜೆರಾಕ್ಸ್ ಮಾಡಿಸ್ಕೊಂಡು ಬಾ ಅಂತ ಹೇಳಿದರು. ನನ್ನ ಕಡೆಯಿಂದ ಒಂದು ಯಾವ ಪೈಸಾ ತೊಗೊಳ್ಳಾರ್ದೆ ಆ ಇಡೀ ಜೆರಾಕ್ಸ್ ಮಾಡಿಸಿ ಸಂವಾದವನ್ನು ಕೊಟ್ಟರು ನನಗೆ. ಆ ಸಂವಾದ ಏನು ಓದಿದೆ ಅದೊಂಥರ ವಿಷ ಏರಿದಂಗೆ ಏರಿತು ಮೈಯೊಳಗೆ. ಅಮೃತ ಅನ್ಬೇಕು ನಾನು, ಮುದ್ದಾಂ ವಿಷ ಅಂತ ಶಬ್ದ ಉಪಯೋಗ ಮಾಡಿ, ಯಾಕಂದರೆ ಅದು ಒಂದು ರೀತಿಯಿಂದ ಅದ್ಭುತವಾದ ವಿಷಾನೇ ಅದು. ಅದನ್ನು ಓದಿದ ಮೇಲೆ ಇವನ್ನೆಲ್ಲ ಕನ್ನಡಕ್ಕೆ ತರಬೇಕು, ಕನ್ನಡ ಮಂದಿಗೆ ಏನು ಗೊತ್ತಿಲ್ಲ ಅಂತ ಹಳಹಳಿಸ್ಕೋತ ಕೂತಿದ್ದೆ ನಾನು, ಮತ್ತೇನು ಮಾಡಲಿಕ್ಕಾಗಿದ್ದಿಲ್ಲ. ಮುಂದೆ ಏನಾಯ್ತು, ವಾಮನ ಬೇಂದ್ರೆಯವರು ಉಮಾಳಾದ ಮುನ್ನುಡಿ ಒಳಗೆ ಬೇಂದ್ರೆಯವರ ಬಗ್ಗೆ ಮರಾಠಿ ಲೇಖಕರು ಬರೆದ ಲೇಖನಗಳ ಒಂದು ಪಟ್ಟಿ ಕೊಡ್ತಾರೆ. ಅದ್ರ ಜೋಡಿ ಬೇಂದ್ರೆಯವರೇ ಆಡಿದ ಮಾಡಿದ ವ್ಯಾಖ್ಯಾನಗಳ ಒಂದು ಪಟ್ಟಿ ಕೊಟ್ಟಾರ ಅವರು. ಅಂದ್ರೆ ಈ ಊರಾಗ ಹಿಂಗೆ ಮಾತಾಡಿದರು, ಈ ಊರಾಗ ಈ ವಿಷಯದ ಬಗ್ಗೆ ಮಾತಾಡಿದರು, ಇಂಥ ತಿಂಗಳು ಮಾತಾಡಿದರು ಅಂತ ಕೆಲವು ಕೊಟ್ಟಾರ. ಕೆಲವು ಕಡಿಕೆ ಅವರು ದಣದ್ ಬಿಟ್ಟಾರ ಕಾಣಿಸ್ತದೆ ವಾಮನ ಬೇಂದ್ರೆಯವರು. ಇದಲ್ಲದೆ ಇನ್ನೂ ಅನೇಕ ಊರುಗಳಲ್ಲಿ ಬೇಂದ್ರೆಯವರು ಅನೇಕ ವ್ಯಾಖ್ಯಾನಗಳನ್ನು ಕೊಟ್ಟರು ಅಂತಿಷ್ಟು ಮಾಡ್ದ. ಅವರೇನು ಟಿಪ್ಪಣಿ ಮಾಡಿದರು ಅಂದರೆ, ಈ ಊರೊಳಗೆ ಇಂಥ ವಿಷಯದ ಬಗ್ಗೆ ಇಂಥ ತಿಂಗಳ ವ್ಯಾಖ್ಯಾನ ಮಾಡಿದರು. ಅದರೊಳಗೆ ಈ ನನಗೆ ಸಂತ ಮಹಾಂತಾತ ಪೂರ್ಣ ಶಂಭು ಮತ್ತು ವಿಠ್ಠಲ ಸಂಪ್ರದಾಯ ಸಿಗ್ತದೆ. ಅದನ್ನು ನೋಟ್ ಮಾಡಿಕೊಂಡು ಅದನ್ನು ಬೆನ್ನು ಹತ್ತಿ ಹುಡುಕಿದೆ. ನನಗೆ ಯಾಕೆ ಸಿಕ್ತೀವಿ ಅಂದರೆ, ಒಂದು da ra bendre ನನಗೆ ಸಿಗುವ ಹಂಗೆ ಮಾಡಿದರು ಅಂತ ಒಂದು ಹೇಳಬೇಕು. ಇಲ್ಲ ಅಂದರೆ ಮರಾಠಿ ಬುದ್ಧಿವಂತರು ಒಂದು ಒಳ್ಳೆಯ ಕೆಲಸ ಕನ್ ಮರಾಠಿ ಬಗ್ಗೆ ಆಗ್ಲಿಕ್ಕತ್ತೇದ ಅಂತಂದರೆ ಎಷ್ಟು ಕಾಳಜಿ, ಎಷ್ಟು ನಮಗೆ ಹೆಲ್ಪ್ ಮಾಡ್ತಾರೆ, ತಮ್ಮ ನಿದ್ದೆ ನೀರಡಿಕೆ ಬಿಟ್ಟಾದರೂ ಮಾಡ್ತಾರೆ. ಹಿಂಗೆ ನನಗೆ ಮರಾಠಿ ಜನರ ಸಹಾಯ, ಬೇಂದ್ರೆಯವರ ಅನುಗ್ರಹ, ಇದರಿಂದ ಇವೆಲ್ಲ ಸಿಕ್ಕು ನನ್ನ ಕಡೆ. ಅದರೊಳಗೆ ಇವೇನು ಎರಡು ಸಿಕ್ಕು, ವಿಠ್ಠಲ್ ಸಂಪ್ರದಾಯ ಅನ್ನುವ ನಾಗಪುರ ಭಾಷಣ, ಒಬ್ಬರು ಅವರು ಪುರುಷೋತ್ತಮ್ ಮಂಗೇಶ್ ಲಾಡ್ ಅಂತ ನೆಹರು ಅವರೇ ಪ್ರಧಾನಮಂತ್ರಿ ಇದ್ದರು. ಆವಾಗ ಆ ಕ್ಯಾಬಿನೆಟ್ನೊಳಗೆ ನಭೋವಾಣಿ ಮಂತ್ರಿ ಅಂತ ಒಂದು ಪೋಸ್ಟ್ ಇತ್ತಂತ. ಅದಕ್ಕೆ ಅದಕ್ಕೆ ಏನು ನಮ್ಮ ಕನ್ನಡದಾಗ ಈಗೇನದು ಗೊತ್ತಿಲ್ಲ ನನಗೆ. ಆಕಾಶವಾಣಿ ಮಂತ್ರಿ, ಆ ಲಾಡ್ ಅವರು ಆಕಾಶವಾಣಿ ಮಂತ್ರಿಗಳು. ಅವರಿಗೆ ಬೇಂದ್ರೆಯವರಿಗೆ ಬಹಳ ಪ್ರೀತಿ ಗೆಳೆತನ. ಯಾಕಂದರೆ ಅವರು ಸಂತ ಸಾಹಿತ್ಯದ ಅಧ್ಯಯನಕಾರರು, ಇವರು ಸಂತ ಸಾಹಿತ್ಯದ ಅಧ್ಯಯನಕಾರರು. ಲಾಡ್ ಅವರಿಗೆ ಬೇಂದ್ರೆಯವರಿಗೆ ಎಷ್ಟು ಸ ಗೆಳೆತನ ಆಯ್ತು ಅಂದರೆ, ಬೇಂದ್ರೆಯವರದ್ದು ಹತ್ತೊಂಬತ್ತು ನೂರ ಐವತ್ತೇಳರೊಳಗೆ ನಮನ ಅಂತ ಒಂದು ಕಾವ್ಯ ಸಂಕಲನ ಬಂದಿದೆ, ಕನ್ನಡ ಕಾವ್ಯ ಸಂಕಲನ. ಅದನ್ನು ಪುರುಷೋತ್ತಮ ಮಂಗೇಶ್ ಲಾಡ್ ಅವರಿಗೆ ಸಮರ್ಪಣೆ ಮಾಡ್ಯಾರ ಅವರು ಬೇಂದ್ರೆಯವರು. ಆ ಪುಸ್ತಕ ಎಲ್ಲ ಇಟ್ಟುಕೊಂಡು ಮುಂದೆ ಲಾಡ್ ಅವರು ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ಅವರು ಆಕಾಶವಾಣಿ ಮಂತ್ರಿ ಅಲ್ಲ, ಹೀಗಾಗಿ ಆಕಾಶವಾಣಿಯವರು ನಾಗಪುರದವರು ಪ್ರತಿ ವರ್ಷ ಲಾಡ್ ಸ್ಮಾರಕ ವ್ಯಾಖ್ಯಾನ ಮಾಲಾ ಅಂತ ಶುರು ಮಾಡಿದರು. ಆ ವ್ಯಾಖ್ಯಾನ ಮಾಲಾದೊಳಗೆ ಮೂರನೇ ವರ್ಷ ಬೇಂದ್ರೆಯವರು ಈ ವಿಠ್ಠಲ ಸಂಪ್ರದಾಯ ಅನ್ನೋ ವಿಷಯದ ಬಗ್ಗೆ ಮಾತಾಡಿದರು. ಆಕಾಶವಾಣಿಯವರು ಸಾಮಾನ್ಯವಾಗಿ ತಾವು ಮಾತಾಡಿದ್ದನ್ನು ಎಂದೂ ಪ್ರಿಂಟ್ ಮಾಡುವುದಿಲ್ಲ, ನಾನಂತೂ ನೋಡೇ ಇಲ್ಲ ಇವತ್ತಿನ ತನಕ. ಪ್ರಸಾರ ಮಾಡ್ತಾರೆ, ಪ್ರಕಟ ಮಾಡುವುದಿಲ್ಲ. ಅದು ಇದು ಯಾಕೆ ಹಂಗೆ ಪ್ರಕಟ ಮಾಡಿದರು ನನಗೆ ಅದು ಗೊತ್ತಾಗಲಿಲ್ಲ ಇವತ್ತಿನ ತನಕ. ಏನು ನನಗೆ ಇನ್ನೂ ಒಂದು ಸಂಶಯ ಹೆಂಗದೆ, ಇದು ಪ್ರಕಟ ಆತು, ಪ್ರಸಾರ ಆಗಲಿಲ್ಲ, ಹಿಂಗೂ ಆಗಿರ್ಬೋದು. ಆಕಾಶವಾಣಿಯವರು ಒಂದು ಸಂಸ್ಥಾ, ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ಒಂದು ವೇದಿಕೆ ಮಾಡಿ ಕಾರ್ಯಕ್ರಮ ಮಾಡಿ, ಪೆಂಡ್ಸೆ ಅಂತ ಒಬ್ಬ ದೊಡ್ಡ ಸಂಪಾದಕರು ಅವರು ಉದ್ಘಾಟನೆ ಮಾಡ್ಯಾರ, ಸಮಾರೋಪ ಮಾಡ್ಯಾರ, ಬೇಂದ್ರೆಯವರು ಮಾತಾಡ್ಯಾರ, ಹಿಂಗೊಂದು ಕಾರ್ಯಕ್ರಮ ಆಗಿರಬೇಕು. ಇದು ಪ್ರಸಾರ ಆತೋ ಇಲ್ಲೋ, ಎಂದು ಪ್ರಸಾರ ಆತೋ, ಇದನ್ನು ಆಕಾಶವಾಣಿ ಅಧಿಕಾರಿಗಳೂ ಬರೆದಿಲ್ಲ, ನನಗೂ ಗೊತ್ತಾಗಿಲ್ಲ. ಆಕಾಶವಾಣಿಯವರು ಬರೀ ಪ್ರಸಾರವನ್ನು ಬಿಟ್ಟು ಪ್ರಕಟಣೆಗಾಗಿ ಕಾರ್ಯಕ್ರಮ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಯಾಕಂದ್ರೆ ಇದು ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿಯ ಕಾಲದ ಘಟನಾ ಇದು. ಆದರೆ ಒಟ್ಟಾರೆ ಏನು ಆಕಾಶವಾಣಿಯವರು ಪ್ರಿಂಟ್ ಮಾಡಿಟ್ರು ಅನ್ನೋದೇ ಬಹಳ ದೊಡ್ಡ ಭಾಗ್ಯ ನಮ್ಮದು. ಇಲ್ಲಾಂದರೆ ಭಾಷಣ ಮಾಡಿದ್ವಿ, ಅದು ಗಾಳಿಯೊಳಗೆ ತೇಲಿ ಹೋತು, ಕೂತವ್ರು ಕೇಳಿದರು, ಮುಂದೆ ಏನು ಗತಿ, ಅವ್ರು ಮಾತಾಡಿದ್ರೆ ಮಾತೆಲ್ಲಿ ಹೋಗಬೇಕು. ಆದರೆ ಅವ್ರು ಪ್ರಿಂಟ್ ಮಾಡಿದರು, ಅದಕ್ಕೆ ಸಿಕ್ತು. ಸಂತ ಮಹಂತಾತ ಪೂರ್ಣ ಶಂಭು ವಿಠ್ಠಲ್ ಶಿಕ್ಷಣ ಪ್ರಸಾರ ಮಂಡಳಿ ಪುಣೆ ಏನು ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ತಯಾರಾಯ್ತು, ನಲವತ್ತೆಂಟರೊಳಗೆ. ಅವರು ಈ ಕೌಶಿಕ್ ವ್ಯಾಖ್ಯಾನಮಾಲಾದೊಳಗೆ ಬಹಳ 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 ಸೀರಿಯಸ್ ಆಗಿ ಶುರು ಮಾಡಿದರು. ಅವ್ರ ಅಜೆಂಡಾ ಅದ ಒಂದು. ಅವ್ರೇನು ಹೇಳ್ತಾರಂದರೆ, ವೇದಗಳು jnaneshwari, ಇದನ್ನು ಬಿಟ್ಟು ಬೇರೆ ವಿಷಯದ ಬಗ್ಗೆ ಉಪನ್ಯಾಸಗಳನ್ನು ಮಾಡಿಸ್ತಕ್ಕದ್ದಲ್ಲ.
ಇದು ಅವರ ನಿರ್ಣಯ. ಅದು ಇವೆರಡೇ ವಿಷಯದ ಬಗ್ಗೆ ಹತ್ತು ವರ್ಷ ಇದನ್ನೇ ಮಾತಾಡಿಸ್ತಕ್ಕಂಥ ಪ್ರತಿ ವರ್ಷ ಹಿಂಗೆ ಮಾಡಿ ಶುರು ಮಾಡಿದರು. ಹತ್ತೊಂಬತ್ತು ನೂರ ನಲವತ್ತೆಂಟರೊಳಗೆ ಕೌಶಿಕ ವ್ಯಾಖ್ಯಾನಮಾಲ ಶುರುವಾದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರೊಳಗೆ Bendre ಅವರನ್ನು ಅವರು ಇನ್ವೈಟ್ ಮಾಡಿದರು, ಬರ್ರಿ ಸರ್ ಮಾತಾಡ್ರಿ ಅಂತ. ಅಂದರೆ ಅಷ್ಟು ವರ್ಷ Bendre ಒಂದು ನಾ ಅವರೇ ಹೇಳ್ಯಾರದಲ್ಲ ಆ ಉಪನ್ಯಾಸದೊಳಗೆ, ಒಂದು ನಾಲ್ಕೈದು ವರ್ಷ ನಾನು ಶ್ರೋತೃವಾಗಿ ಕೂಡ ಇಲ್ಲಿ ಬಂದಿದ್ದೆ ಪುಣೆದೊಳಗೆ ಈ ವ್ಯಾಖ್ಯಾನ ಕೇಳಲಿಕ್ಕೆ ಅಂತ. ಮತ್ತು ವ್ಯಾಖ್ಯಾನಕಾರರು ಭಾಳ ದೊಡ್ಡವರು, ದಾಂಡೇಕರ್, ಇನ್ನೊಬ್ಬರು ಗಂಭ ಸರ್ದಾರ್, ಇಂಥವ್ರು ಭಾಳ ದೊಡ್ಡ ದೊಡ್ಡ ಬಾಳಾಚಾರ್ ಹುಪೇರಿಕರ್ ಇಂಥವರೆಲ್ಲ ಮಾತಾಡ್ಯಾರ. ವಿಷಯನೂ ಟಫ್ ಅದ, Bendre ವಿಷಯನೂ ಭಾಳ ಟಫ್ ಅದ. ಸಂತ ಮಹಾಂತಾತ ಪೂರ್ಣಶಂಭು ವಿಠ್ಠಲ್ ಇದು ಅಷ್ಟು ಸರಳವಾದ ಉಪನ್ಯಾಸ ಅಲ್ಲ. ಎಷ್ಟು ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಇದೆಲ್ಲ ಓದಿದ ಮೇಲೂ ಕೂಡ ಈ ಉಪನ್ಯಾಸದ ಮೂಲಕ Bendre ವಿಠ್ಠಲನ ಬಗ್ಗೆ ಏನು ಹೇಳ್ತಾರೆ ಅಂತ ನೀವು ನನಗೆ ಕೇಳಿದರೆ ಒಂದು ತತ್ವ, ಒಂದು ವಿಚಾರ ಅಂತ ಚೆಂದಾಗಿ ಚೌಕಟ್ಟಿನೊಳಗೆ ಹೇಳಲಿಕ್ಕೆ ನನಗೂ ಬರುವುದಿಲ್ಲ. ಯಾಕಂದರೆ ಅದು ಎಷ್ಟು ಕೂಡಿಸ್ಯಾರ ಅದರೊಳಗೆ ಅವರು Bendre ಬಹಳ ಅನೇಕ ವಿಷಯಗಳನ್ನು ಕೂಡಿಸಿ ಅವರು ತಮ್ಮೊಳಗೆ ಏನೇನು ಉಮ್ಮಳಗಳಿದ್ದುವೋ ಅದನ್ನೇ ಉಮ್ಮಳ ಅಂತಾರೆ ಅವರು, ಉಮ್ಮಳಗಳಿದ್ವು ಅದನ್ನೆಲ್ಲ ಕೂಡಿಸಿ ಮಾತಾಡ್ಯಾರ. ಆ ಅರ್ಥದೊಳಗೆ ಬಹಳ ದೊಡ್ಡ ಉಪನ್ಯಾಸ ಸಂತ ಮಹಾಂತಾಸ ಪೂರ್ಣಶಂಭು ವಿಠ್ಠಲ್. ವಿಠ್ಠಲ್ ಸಂಪ್ರದಾಯ ಆಕಾಶವಾಣಿ ಭಾಷಣ ಕಾರ್ಯಕ್ರಮ ಮಾಹಿತಿಗಳು ಭಾಳವ, ಅಪೂರ್ವ ಮಾಹಿತಿಗಳವ. ಯಾಕಂದರೆ ನಮ್ಮ ಕನ್ನಡಿಗರಿಗೂ ಗೊತ್ತಿಲ್ಲ, ಮಹಾರಾಷ್ಟ್ರಿಗೂ ಗೊತ್ತಿಲ್ಲ ಅಂಥ ಮಾಹಿತಿಗಳವ. ಪೆಣ್ಸೆಯವರು ಅದನ್ನು ತಮ್ಮ ಉಪ್ ಕೊನೆಯ ದಿನದ ಭಾಷಣದೊಳಗೆ ಹೇಳ್ಯಾರ, Bendre ಕೊಟ್ಟ ಈ ಎಲ್ಲ ಮಾಹಿತಿಗಳು ವಿಠ್ಠಲನ ಬಗ್ಗೆ ನಮಗೂ ಗೊತ್ತಿಲ್ಲ, ಕನ್ನಡಿಗರಿಗೂ ಗೊತ್ತಿಲ್ಲ. ಅದಕ್ಕೆ ಬಹಳ ಸಂತೋಷ ಆಯ್ತು, ಇಂಥ ಒಬ್ಬ ದೊಡ್ಡ ಮನುಷ್ಯನ ಮಗಳು ಕೂತು ನಾನು ಆ ಭಾಷಣ ಕೇಳಿದೆ, ಅದಕ್ಕೆ ನಾವು ಭಾಳ ಸಂತೋಷ ಆಗ್ಯದಂತೆ. ಪೆಂಡ್ಸೆ ಅವರ ಹೆಸರು ನಿಮ್ಗೆ ಮರಾಠಿ ಸಾಹಿತ್ಯದ ಇತಿಹಾಸ ಗೊತ್ತಿದ್ರೆ ಗೊತ್ತಿರ್ತದೆ, ಭಾಳ ಭಾಳ ದೊಡ್ಡ ಗ್ರೇಟ್ ಮ್ಯಾನ್ ಅವರು. ಅವ್ರು ಹಿಂಗೆ ಹೇಳ್ಯಾರ, ಇಷ್ಟೇ ಅಲ್ಲ ಒಂದು ಚಾಷ್ಟಿ ಮಾಡ್ಯಾರ ಅವರು. ವಿಠ್ಠಲ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಂದ, ಕರ್ನಾಟಕದವರೇ ವಿಠ್ಠಲನನ್ನು ಮಹಾರಾಷ್ಟ್ರಕ್ಕೆ ಕೊಟ್ಟರು ಅಂತ ಎಲ್ಲರೂ ಹೇಳ್ತಾರೆ. ಕೆಲವು ಸಂಶೋಧಕರು ಇಲ್ಲ ಸುಳ್ಳು ಅಂತಾರೆ. ಅದು ಅದು ಇರುವುದೇ ಮಹಾರಾಷ್ಟ್ರದೊಳಗೆ ಇತ್ತು, ಕರ್ನಾಟಕಕ್ಕೆ ಆ ಮುಸಲ್ಮಾನ್ ರಾಜರ ಗದ್ದಲದೊಳಗೆ ವಿಜಯನಗರಕ್ಕೆ ಹೋಗಿತ್ತು, ನಾವು ತಿರುಗಿ ತೊಗೊಂಡು ಬಂದ್ವಿ. ಸೊ ವಿಠ್ಠಲ ಇವ ಕರ್ನಾಟಕದವನಲ್ಲ ಅನ್ನುವ ಸಂಶೋಧನೆಯೂ ಒಂದದ, ಇವ ಕರ್ನಾಟಕದವನೇ ಕನ್ನಡದಿಂದನೇ ನಮ್ಮಲ್ಲಿ ಬಂದ ಅಂತೂ ಒಂದು ಸಂಶೋಧನೆ ಅದ. ಎರಡು ಬ ಮಾರ್ಗಗಳದ. ಪೆಂಡ್ಸೆ ಹೇಳ್ತಾರೆ, ವಿಠ್ಠಲನನ್ನು ಕರ್ನಾಟಕ ಮಹಾರಾಷ್ಟ್ರಕ್ಕೆ ಕೊಟ್ಟಿತು ಇಲ್ಲೋ ಸಂಶಯ ಅದ ಎಲ್ಲರಿಗೂ, ಇನ್ನೂ ಕೆಲವರು ಹೌದು ಅಂತಾರೆ, ಕೆಲವರು ಸುಳ್ಳು ಅಂತಾರೆ. ಆದರೆ Bendre ಮಹಾರಾಷ್ಟ್ರದವರೇ ಕರ್ನಾಟಕಕ್ಕೆ ಕೊಟ್ಟಾರ ಅನ್ನೋದ್ರ ಬಗ್ಗೆ ಯಾರು ತಕರಾರು ಇಲ್ಲ ಅಂತ. ಅಂದರೆ ನಮ್ಮ ಮಹಾರಾಷ್ಟ್ರದ ಮನುಷ್ಯ ಅನ್ನುವ Bendre ಬಗೆಗಿನ ಭಾವವಲ್ಲ ಭಾಳ ದೊಡ್ಡದಿತ್ತು. ಈ ಎರಡು ಉಪನ್ಯಾಸಗಳನ್ನು ನಾನು ಅನುವಾದ ಮಾಡಿದೆ. ಈ ಅನುವಾದ ಮಾಡುವ ಕಾಲದಲ್ಲೇ ನನಗೆ ಕನ್ನಡ Bendre ಏನಿದ್ದರೂ ಬಹಳ ಮುಖ್ಯ ಪ್ರೇರಣೆಯಾಗಿದ್ದರು. ಆದರೆ Bendre ಮರಾಠಿ ಬರಹಗಳನ್ನೆಲ್ಲ ಓದಿದ ಮೇಲೆ Bendre ಮರಾಠಿ Bendre ಕನ್ನಡ Bendre ಬೇರೆ ಬೇರೆ ಅನ್ನಿಸ್ತು, ಅದು ಭಾಳ ಪೂರ್ತಿ ಬೇರೆ ಇದ್ದಾರೆ. ಆ ಕನ್ನಡ Bendre ಮರಾಠಿ Bendre ಇವ್ರ ಬಗ್ಗೆ ಏನು ಯಾವ ರೀತಿ ಹೊಂದಿಸಬೇಕು, ಅವ್ರ ಸಂಬಂಧ ಏನು, ಸ್ವರೂಪ ಏನು, ಆ ವೈಚಾರಿಕತೆಯ ಸಂಬಂಧ ಏನು, ತಾತ್ವಿಕತೆಯ ಸಂಬಂಧ ಏನು, ಆಚರಣೆಯ ಸಂಬಂಧ ಏನು, ಅವ್ರ ಮನೆಯೊಳಗೆ ಏನು ಕರ್ನಾಟಕದ ವಿಠ್ಠಲ ಇದ್ನೋ ಮಹಾರಾಷ್ಟ್ರದ ವಿಠ್ಠಲ ಇದ್ನೋ ಅನ್ನೋದು ಕೂಡ ಬಹಳ ಸೂಕ್ಷ್ಮವಾದ ವಿಷಯಗಳವು. ಅದನ್ನು ಮಾಡಲಿಕ್ಕೆ ಈ ರೀತಿಯ ಅನುವಾದಗಳಿಂದ ಒಂದು ಪೂರಕ ವಾತಾವರಣ ನಿರ್ಮಾಣ ಆಗ್ಬೋದು. ಇಲ್ಲಾಂದ್ರೆ ಬಹಳ ಅಧ್ಯಯನ ಮಾಡಬೇಕಾಗ್ತದೆ. ಒಬ್ರು ಯಾರೇ ಪಿ ಎಚ್ ಡಿ ಮಾಡೋರಿದ್ದರೂ ಕೂಡ ಕನ್ನಡ Bendre ಮರಾಠಿ Bendre ಒಂದು ಸಂಬಂಧಗಳ ಸ್ವರೂಪ ಅಂಥೇಳಿ ಮಾಡಬಹುದು. ಅದು ಅಷ್ಟು ವಿಷಯ ಅದ. ಆದರೆ ಆ ಮಾಡೋವಾಗ ಬೇಂದ್ರೆಯವರ ಮರಾಠಿ ಲೇಖನಗಳನ್ನು, ಕವಿತೆಗಳನ್ನ ಓದುವ ತಾಕತ್ತಿರಬೇಕು, ಅವ ಕನ್ನಡದೊಳಗೂ ಓದಿರಬೇಕು. ಆ ರೀತಿ ನಾನು ಮಾಡೀನಿ. ಇದು ನಾನು ಮಾಡಿದ್ದು ಒಂದು ಸಣ್ಣ ಉದ್ಘಾಟನೆ ಅಷ್ಟೇ. ಈ Bendre ಮರಾಠಿಯ ವ್ಯಕ್ತಿತ್ವವನ್ನು ಬೆಳೆಸಬೇಕು. ನಾನು ಬಹಳ ಸಲ ಅಂತಿರ್ತೀನಿ, ಬೇಂದ್ರೆಯವರಿಗೆ ಕರ್ನಾಟಕ ಪ್ರವರ್ತಿತ ಕೇಂದ್ರವಾಗಿತ್ತು, ಮರಾಠಿ ಪ್ರವರ್ತಕ ಕೇಂದ್ರವಾಗಿತ್ತು. ಪ್ರವರ್ತಕ ಮತ್ತು ಪ್ರವರ್ತಿತ ಈ ಶಬ್ದದ ಅರ್ಥ ಏನು ಅಂತ ಕೇಳಿದರೆ, ನೀವು ಯಾವುದಾದ್ರು ಒಂದು ಗ್ರಾಮೀಣ ಬ್ಯಾಂಕಿನ ಮುಂದೆ ಹೋಗಿ ನಿಂದರ್ರಿ, ಅಲ್ಲಿ ಒಂದು ಬರೆದಿರ್ತಾರೆ ಬೋರ್ಡಿನೊಳಗೆ, ಏನು ಅಂದ್ರೆ ಈ ಬ್ಯಾಂಕು ಸಿಂಡಿಕೇಟ್ ಬ್ಯಾಂಕಿನಿಂದ ಪ್ರವರ್ತಿತವಾದ ಬ್ಯಾಂಕು ಆಗಿದೆ ಅಂತ ಬರೆದಿರ್ತಾರೆ. ಅಂದರೆ ಸಿಂಡಿಕೇಟ್ ಬ್ಯಾಂಕು ಪ್ರವರ್ತಕ ಬ್ಯಾಂಕು, ಈ ಗ್ರಾಮೀಣ ಬ್ಯಾಂಕು ಪ್ರವರ್ತಿತ ಬ್ಯಾಂಕು. ಹಂಗೆ ಬೇಂದ್ರೆಯವರಿಗೆ ಕನ್ನಡ ಪ್ರವರ್ತಿತ ಕೇಂದ್ರ, ಮರಾಠಿ ಪ್ರವರ್ತಕ ಕೇಂದ್ರ. ಆದರೆ ಪ್ರವರ್ತಕ ಪ್ರವರ್ತಿತ ಈ ಶಬ್ದಗಳ ಅರ್ಥನೂ ಚರಿತ್ರೆಯೊಳಗೆ ಭಾಳ ಬದಲಿ ಆಗ್ಯಾವ. ಯಾಕಂದ್ರೆ ಪ್ರವರ್ತಕ ಇದ್ದದ್ದು ಪ್ರವರ್ತಿತ ಆಗ್ಯದ, ಪ್ರವರ್ತಿತ ಇದ್ದದ್ದು ಪ್ರವರ್ತಕ ಆಗ್ಯದ. ನೀವು ಪ್ರವರ್ತಕ ಪ್ರವರ್ತಿತಗಳ ಸಂಬಂಧದ ನಡುವೆ ಒಂದು ಆಳೋದು ಇನ್ನೊಂದು ಆಳಿಸಿಕೊಳ್ಳೋದು ಸಂಬಂಧನೂ ಇಲ್ಲ, ಅದು ಅದು ಬೇರೆ ಅದ. ಆದರೆ ಆ ಚರಿತ್ರೆಯೂ ಒಂದು ದೊಡ್ಡದದ. ಈ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಬೇಂದ್ರೆಯವರ ಮರಾಠಿ, ಬೇಂದ್ರೆಯವರ ಕನ್ನಡ ವ್ಯಕ್ತಿತ್ವದ ಮೂಲಕ ಕನ್ನಡ Bendre ಮಾತ್ರ ಪೂರ್ಣನಲ್ಲ, ಇದನ್ನು ಅನುಭವಕ್ಕೆ ತಂದುಕೊಳ್ಳಲಿಕ್ಕೆ ಪೂರಕವಾಗಿ ಇದು ಮೊದಲನೇ ಒಂದು ಹೆಜ್ಜೆಯ ಕೆಲಸ. ಆದರೆ ಇನ್ನೂ ಮಾಡಬೇಕಾದದ್ದು ಭಾಳ ಅದ. ಆ ಸಂವಾದ ಬಿಟ್ಟು ಇನ್ನೂ ಒಂದು ಎಂಟು ಹತ್ತು ಲೇಖನ ಸಿಕ್ಕು, ಸಂವಾದಗಳು ಗದ್ಯ ಲೇಖನಗಳು ಇವನ್ನೆಲ್ಲ ಕನ್ನಡಕ್ಕೆ ಬರಬೇಕು, ಕನ್ನಡದವರು ಓದಬೇಕು. ಆಮೇಲೆ ಕನ್ನಡ Bendre ಮರಾಠಿ ಬೇಂದ್ರೆಯವರನ್ನು ನೀವು ಸಮಗ್ರವಾಗಿ ಕನ್ನಡದಾಗ ಓದಿದಾಗ ಒಂದು ಸ್ಪಷ್ಟ ಗೊತ್ತಾಗ್ತದೆ. ನಾಗಾಳು ಹೇಳಿದ್ದು ಬೇಂದ್ರೆಯವರಿಗೆ ಕನ್ನಡ ಪ್ರವರ್ತಿತ ಕೇಂದ್ರ, ಮರಾಠಿ ಪ್ರವರ್ತಕ ಕೇಂದ್ರ ಆಗಿತ್ತು.